ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ ಸ್ನೇಹಿತರೆ, ನಾನು ಒಂದು ನನ್ನ ಒಂದು ಕಂಪ್ಯೂಟರ್ ಮಿಷನಲ್ಲಿ ಅಂದರೆ ಉಷಾ ಫೈವ್ ಫಿಫ್ಟಿ ಈ ಮಿಷನನ್ನು ತೊಗೊಂಡಿದ್ದೀನಲ್ವ, ನಿಮ್ಮೆಲ್ಲರಿಗೂ ಸಹ ಆಲ್ರೆಡಿ ಗೊತ್ತಿದೆ. ಅದರಲ್ಲಿ ನಾನು ಸ್ಟಾರ್ಟಿಂಗಲ್ಲಿ ಒಂದು ಮಾಡಿರುವಂಥ ಮಿಸ್ಟೇಕ್ ಏನು ಅನ್ನೋದನ್ನು ನಾನು ಶೇರ್ ಮಾಡ್ತಾಯಿದ್ದೀನಿ. ಹೌದು ಸ್ನೇಹಿತರೆ, ಈ ಒಂದು ನಾವು ವರ್ಕನ್ನು ಮಾಡುವಾಗ ನಾವು ಇವನ್ನೆಲ್ಲವನ್ನು ಸಹ ಗಮನದಲ್ಲಿ ಇರಿಸ್ಕೊಂಡು ನಾವು ವರ್ಕನ್ನು ಮಾಡಬೇಕಾಗುತ್ತೆ. ಇಲ್ಲಾಂದರೆ ಈಗ ನಾನು ಮಾಡಿರುವಂಥ ತಪ್ಪು ಮತ್ತು ನಾವೇನಾದರೂ ಕಸ್ಟಮರ್ ಬ್ಲೌಸ್ ತಗೊಂಡಾಗ ಆಯ್ತಪ್ಪ ಅಂದರೆ ಖಂಡಿತ ಅದೊಂದು ಸ್ವಲ್ಪ ಮತ್ತೆ ಕಷ್ಟ ಆಗ್ಬೋದು. ಹಾಗಾಗಿಬಿಟ್ಟು ಕಸ್ಟಮರ್ನ ಬ್ಲೌಸನ್ನು ನಾವು ಯಾವುದೇ ಕಾರಣಕ್ಕೂ ಕೆಡಿಸೋದಕ್ಕೆ ಹೋಗ್ಬಾರ್ದು, ತುಂಬ ಕೇರ್ಫುಲ್ಲಾಗಿ ಮಾಡಬೇಕಾಗುತ್ತೆ. ನೋಡಿ, ಈ ಒಂದು ವರ್ಕನ್ನು ಮಾಡುವಾಗ ನೋಡಿ, ನಾವು ಏನು ಈ ಒಂದು ಡೀಪು ಇದನ್ನ ಬ್ರಾಡನ್ನು ನಾವು ಸೆಲೆಕ್ಟ್ ಮಾಡ್ತೀವಿ ನೋಡಿ, ಆ ಬ್ರಾಡನ್ನು ಸೆಲೆಕ್ಟ್ ಮಾಡುವಾಗ ನಾವು ಲೆಫ್ಟ್ ಪಾರ್ಟು ಮತ್ತು ರೈಟ್ ಪಾರ್ಟು ಜಾಯಿನ್ ಮಾಡುವಾಗ ಮಧ್ಯಭಾಗದಲ್ಲಿ ಕರೆಕ್ಟಾಗಿ ಜಾಯಿನ್ ಮಾಡಬೇಕು. ನಾವು ಏನು ಮಾರ್ಕ್ ಮಾಡ್ಕೊಂಡಿರ್ತೀವೋ ಅದಕ್ಕೆ ಸರಿಯಾಗಿ ಬರಬೇಕು ಅಂದರೆ ಮಿಷನಲ್ಲಿ ಒಂದು ಆಪ್ಷನ್ ಇರುತ್ತೆ, ಡಿಸೈನ್ ಸೆಟ್ಟಿಂಗು ಅಂದರೆ ಕಡಿಮೆ ಅಂದರೆ ಏಯ್ಟಿ ಪರ್ಸೆಂಟ್ ತನಕನೂ ನಾವು ಡಿಸೈನನ್ನು ಕಡಿಮೆ ಮಾಡಿಕೊಂಡು ಆ ಒಂದು ಬ್ರಾಡಿಗೆ ಸರಿಯಾಗಿ ನಾವು ಡಿಸೈನನ್ನು ಮಾಡಬೇಕಾಗುತ್ತೆ. ಏಯ್ಟಿ ಪರ್ಸೆಂಟಿಗೆ ನಾವು ಕಡಿಮೆ ಅಂದರೆ ಏಯ್ಟಿ ಅಂದರೆ eighty five, ninety, ninety five, ninety eight ಈ ಥರ ಒಂದು ಕಡಿಮೆಯನ್ನು ಮಾಡ್ಕೋಬೋದು. ಆದರೆ ನನಗೆ ಇದು ಅಂದರೆ ಕಡಿಮೆ ಮಾಡ್ಕೋಬೇಕು ಅಂತ ಗೊತ್ತಿತ್ತು. ಆದರೆ ನೋಡಿ, ಈ ಈ ಪಾರ್ಟನ್ನು ನಾನು ಮಾ ಏನೋ ಫಸ್ಟ್ ಮಾಡುವಾಗ ಕಡಿಮೆ ಮಾಡಿಕೊಂಡೆ. ಏನದು ಕಡಿಮೆ ಮಾಡ್ಕೋಬೇಕು ಅಂತ ಇರುತ್ತೆ ನೋಡಿ, ಕಡಿಮೆ ಮಾಡಿಕೊಂಡೆ. ಅದೇ ಅದೇ ಈ ಕಡೆ ಪಾರ್ಟನ್ನು ಅಂದರೆ ಒಂದು ಲೆಫ್ಟ್ ಸೈಡ್ ಪಾರ್ಟ್ ನೋಡಿ, ಈ ಒಂದು ಪಾರ್ಟನ್ನು ಮಾಡುವಾಗ ನಾನು ಮರೆತು ಬಿಟ್ಟು ನೋಡಿ ಹಾಗೆ ಎಷ್ಟು ಹಂಡ್ರೆಡಲ್ಲಿರುತ್ತೆ ಅದೊಂದು ಡಿಸೈನ್, ಅದನ್ನು ಹಾಗೆ ಒಂದು ಜಾಯಿಂಟ್ ಮಾಡಿದ್ದೀನಿ ನೋಡಿ. ಡಿಫ್ರೆನ್ಸ್ ಗೊತ್ತಾಗ್ತಾ ಇದೆ ನಿಮಗೆ, ಇಲ್ಲಿಗೂ ಇಲ್ಲಿಗೂ ಈ ಕಡೆ ಸೈಡ್ ಚಿಕ್ಕದಿದೆ, ಈ ಕಡೆ ಸೈಡ್ ದೊಡ್ಡದಿದೆ ಅಲ್ವಾ, ನಿಮಗೆ ಗೊತ್ತಾಗ್ತಾ ಇದೆ. ಒಂದು ಸ್ವಲ್ಪ ಅಬ್ಸರ್ವ್ ಮಾಡಿ ನೋಡಿ, ಒಂದು ಸೈಡು ಡಿಸೈನು ಚಿಕ್ಕದಾಗಿ ಬಂದಿದೆ, ಒಂದು ಸೈಡು ಡಿಸೈನು ದೊಡ್ಡದಾಗಿ ಬಂದಿದೆ. ಅದಕ್ಕಾಗಿ ಹೇಳೋದು ಸ್ನೇಹಿತರೆ, ಈ ಒಂದು ಕೆಲವೊಂದು ಪಾಯಿಂಟ್ಸ್ನ ನಾವು ಫಾಲೋ ಮಾಡಿದರೆ ಖಂಡಿತ ಈ ಒಂದು ತಪ್ಪು ಆಗೋದಿಲ್ಲ. ಅದಕ್ಕೆ ನಾನು ಏನು ಮಾಡ್ತೀನಿ ಈಗೆಲ್ಲ ಅಂದರೆ, ನಾನು ಯಾವುದೇ ಡಿಸೈನನ್ನು ಮಾ ತೊಗೊಂಡ್ಲಿ ನಾನು ಇಂಥ ನಂಬರಿಂದ ಡಿಸೈನನ್ನು ಇಂಥ ನಂಬರಿಂದ ಸೆಲೆಕ್ಟ್ ಮಾಡ್ಕೊಂಡಿನಿ, ಎಷ್ಟು ಮೈನಸ್ ಮಾಡ್ಕೊಂಡಿದ್ದೀನಿ, ಹಾಗೆ ಒಂದು ಲೆಫ್ಟು ಆಮೇಲೆ ರೈಟು ಇದೆಲ್ಲ ಎಷ್ಟೆಷ್ಟು ನಿಮಿಷ ಇದೆ, ಬ್ಯಾಕ್ ಎಷ್ಟಿದೆ, ಫ್ರಂಟ್ ಎಷ್ಟಿದೆ, ಸ್ಲೀವ್ಸ್ ಎಷ್ಟಿದೆ, ಆಮೇಲೆ ಎಷ್ಟು ಪಾಯಿಂಟನ್ನು ಕಡಿಮೆ ಮಾಡ್ಕೊಂಡಿದ್ದೀನಿ ಅನ್ನೋದನ್ನು ಪ್ರತಿಯೊಂದನ್ನು ಸಹ ನಾನು ಬರ್ಕೊಂಡು ಇಟ್ಕೊಂಡೇ ನಾನು ಡಿಸೈನನ್ನು ಶುರು ಅಂದರೆ ಮಿಷನನ್ನು ಆನ್ ಮಾ ಆನ್ ಮಾಡಿದಾಗ ಪ್ರತಿಯೊಂದು ಬರ್ಕೊಂಡೇ ಸ್ಟಾರ್ಟ್ ಮಾಡ್ತೀನಿ. ಈ ರೀತಿ ಫಾಲೋ ಮಾಡೋದ್ರಿಂದ ನಮ್ಮದು ಡಿಸೈನು ಅಷ್ಟೇ ಚೆನ್ನಾಗಿ ಬರುತ್ತೆ, ಯಾವುದೇ ರೀತಿಯಾದ ಮಿಸ್ಟೇಕ್ ಆಗೋಲ್ಲ. ಕಸ್ಟಮರು ಅಷ್ಟೇ, ಒಂದು ಕಸ್ಟಮರ್ಗೆ ಯಾವುದೇ ರೀತಿಯಾದಂಥ ಒಂದು ಬೇಜಾರಾಗೋದಿಲ್ಲ. ನಾವು ಕಸ್ಟಮರು ತೊಗೊಂಡಾಗ ಏನಾದರೂ ಕೆಡಿಸ್ಬಿಟ್ರೆ ಅವರಿಗೆ ತುಂಬ ಬೇಜಾರಾಗುತ್ತೆ, ಇನ್ನೊಂದು ಸಾರಿ ಅವ್ರು ನಮ್ಮ ಹತ್ರ ಬರೋದಿಲ್ಲ. ಹಾಗಾಗಿಬಿಟ್ಟು ನಾವು ಒಂದು ಸ್ವಲ್ಪ ಡಿಸೈನನ್ನು ಮಾಡುವಾಗ ಈ ರೀತಿಯಾಗಿ ಕೇರ್ಫುಲ್ಲಾಗಿ ಈ ಒಂದು ಮೆಥಡನ್ನು ಫಾಲೋ ಮಾಡಿ. ಫಸ್ಟು ಸ್ಟಾರ್ಟಿಂಗಲ್ಲಿ ಇದೆಲ್ಲನೂ ಸಹ ಗೊತ್ತಿರೋದಿಲ್ಲ ನಮಗೆ, ಮಿಷನ್ ತೊಗೊಂಡಿರ್ತೀವಿ, ಏನು ಮಾಡಬೇಕು ಏನು ಅಂತ ಗೊತ್ತಿರೋದಿಲ್ಲ. ಹೋಗ್ತಾ ಹೋಗ್ತಾ ಎಲ್ಲ ನಮಗೆ ಗೊತ್ತಾಗುತ್ತೆ, ನಾವೇ ಮಿಸ್ಟೇಕ್ ಮಾಡೋದಿಲ್ಲ ನೋಡಿ. ಹಾಗೆ ನಮಗೆ ಬೇಕಾಗಿರುವಂಥ ಐಟಮ್ಸ್ಗಳನ್ನೆಲ್ಲ ನಾವು ಜೊತೆಯಲ್ಲೇ ಇಟ್ಕೊಂಡಿರಬೇಕು. ಅಂದರೆ ನೋಡಿ, ಈ ಸ್ಟಿಕ್ಕು ಮಿಷನನ್ನು ಆಫ್ ಆನು ಸೆಟ್ಟಿಂಗ್ ಮಾಡೋದಕ್ಕೆ, ಆಮೇಲೆ ಸಿಸರ್ ಇರಬೇಕು, ಒಂದು ಥ್ರೆಡ್ಡು, ದಾರ, ಸೂಜಿ, ಆಮೇಲೆ ಎಲ್ಲ ಒಂದು ಪೆನ್ಸಿಲು, ಆಮೇಲೆ ಬಂದುಬಿಟ್ಟು ನೋಡಿ ನಾನು ಕ್ಲಿಪ್ಗಳನ್ನು ತೊಗೊಂಡಿದ್ದೀನಿ. ಇನ್ನು ಬಾಬಿನ ಥ್ರೆಡ್ಗಳ ಬಾಬಿನ್ಗಳು ಅಷ್ಟೇ, ಒಂದು ಥ್ರೆಡ್ಡನ್ನು ಫುಲ್ ಮಾಡುವಾಗ ಒಂದು ಐದಾರು ಅಥವಾ ಏಳೆಂಟು ಬಾಬಿನ್ಗಳು ನಾವು ಫು ಮೊದಲೇ ಫುಲ್ ಮಾಡಿ ಇರಿಸ್ಕೋಬೇಕು. ಇಲ್ಲ ಅಂದರೆ ಒಂದು ಡಿಸೈನ್ ಕಂಪ್ಲೀಟ್ ಆಗೋದಕ್ಕೆ ನಾಲ್ಕೈದು ಬಾಬಿನ್ ಹೋಗ್ತವೆ. ನಾವೇನಾದರೂ ಬಾಬಿನನ್ನು ಪದೇ ಪದೇ ಫುಲ್ ಮಾಡೋದಕ್ಕಾಗೋದಿಲ್ಲ, ಒಂದೇ ಸಾರಿ ಬಾಬಿನನ್ನು ಫುಲ್ ಮಾಡಿ ಇರಿಸ್ಕೊಳ್ಳಿ. ಈ ಬಟ್ಟೆ ಕ್ಲಿಪ್ ಏನಕ್ಕಪ್ಪ ಅಂದರೆ, ನಾನು ಹೂಪಿಗೆ ಅದನ್ನು ನಾವು ಫ್ರೇಮನ್ನು ಕೂರಿಸಿದಾಗ ಬಟ್ಟೆ ಆ ಕಡೆ ಈ ಕಡೆ ಎಲ್ಲ ಹೂಪಿಗೆ ಅಥವಾ ಒಳಗೆ ಡಿಸೈನಿಗೆ ಹೋಗಬಾರ್ದು ಅಂದ್ಬಿಟ್ಟು ನಾನು ಕ್ಲಿಪ್ಪನ್ನು ಹಾಕ್ತೀನಿ. ಈ ಒಂದು ಐಟಮ್ಸ್ಗಳನ್ನೆಲ್ಲವನ್ನೂ ಸಹ ನಾವು ಇರಿಸ್ಕೊಂಡು ಒಂದು ಬರ್ಕೊಂಡು, ಆಮೇಲೆ ಸ್ಕೇಲನ್ನು ಇರಿಸ್ಕೋಬೇಕು. ದೊಡ್ಡ ಸ್ಕೇಲನ್ನು ಮಾರ್ಕ್ ಮಾಡ್ಕೊಳ್ಳೋದಕ್ಕೆ, ಕರೆಕ್ಟ್ ಸೈಜಾಗಿ ಮಾರ್ಕ್ ಮಾಡ್ಕೊಳ್ಳೋದಕ್ಕೆ ಇವನ್ನೆಲ್ಲವನ್ನು ಸಹ ಈ ಚಿಕ್ಕ ಚಿಕ್ಕ ಒಂದು ಇವನ್ನ ಫಾಲೋ ಮಾಡಿದರೆ ಖಂಡಿತವಾಗಿ ಈ ಒಂದು ಎಂಬ್ರಾಯ್ಡ್ರಿ ಅನ್ನುವಂಥದ್ದು ವರ್ಕು ಚೆನ್ನಾಗಿ ಬರುತ್ತೆ, ಹಾಗೆ ನಮ್ಮ ಬಿಸ್ನೆಸ್ಸು ಚೆನ್ನಾಗಾಗುತ್ತೆ ಅಂತ ಹೇಳ್ತಾ ಸ್ನೇಹಿತರೆ, ಸ್ಟಾರ್ಟಿಂಗಲ್ಲಿ ಕೆಲವೊಂದು ಪ್ರಾಬ್ಲಮ್ ಆಗ್ತವೆ, ಅವನ್ನ ನಾವು ಮುಂದೆ ಮಾಡೋದಕ್ಕೆ ಹೋಗಬಾರ್ದು ಅಂತ ಹೇಳ್ತಾ, ನೀವು ಯಾರಾದರೂ ಹೊಸ ಮಿಷನ್ ತೊಗೋಬೇಕು ಅಂತ ಇದ್ದರೆ ಇವನ್ನ ಒಂದು ಸ್ವಲ್ಪ ಗಮನದಲ್ಲಿ ಇರಿಸ್ಕೊಂಡು ವರ್ಕನ್ನು ಮಾಡಿ ಸ್ಟಾರ್ಟ್ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ, ನನಗೆ ತಿಳಿದಿರುವ ಮಾಹಿತಿಯನ್ನು ಶೇರ್ ಮಾಡಿದ್ದೀನಿ. ಮುಂದೆನೂ ಅಷ್ಟೇ ಈ ರೀತಿಯಾಗಿರುವಂಥ ವೀಡಿಯೋಗಳನ್ನು ಶೇರ್ ಮಾಡ್ತೀನಿ ಸ್ನೇಹಿತರೆ ಅಂತ ಹೇಳ್ತಾ ಮುಂದಿನ ವೀಡಿಯೋದಲ್ಲಿ ಸಿಗೋಣ. ವೀಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ದಯವಿಟ್ಟು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದವರು ಖಂಡಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ ಸ್ನೇಹಿತರೆ.